ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದಲ್ಲಿ ಮೃತ ಬಾಣಂತಿ ಸುಮಿಯಾ ಭಾನು ಅವರ ಮನೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಎನ್ಟಿ ಶ್ರೀನಿವಾಸ್ ಅವರು ಕುಟುಂಬದವರ ಕಷ್ಟಕ್ಕೆ ಸ್ಪಂದಿಸಿ ವೈಯಕ್ತಿಕವಾಗಿ 50,000 ಮೊತ್ತದ ಚೆಕ್ ಅನ್ನು ಕುಟುಂಬದವರಿಗೆ ಹಸ್ತಾಂತರಿಸಿದರು. ಆನಂತರ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್ ಅವರು ಸುಮಯಾ ಭಾನು ಅವರ ಮನೆಗೆ ಭೇಟಿ ನೀಡಿ ಕುಟುಂಬದ ಸದಸ್ಯರೊಂದಿಗೆ ಚರ್ಚೆ ನಡೆಸಿ ಸಮಾಧಾನಿಸಿದರು. ಇದಾದ ನಂತರ ಕೂಡ್ಲಿಗಿ ತಾಲೂಕಿನ ಚಂದ್ರಶೇಖರಪುರ ಗ್ರಾಮದ ಮೃತ ಬಾಣಂತಿ ಮಹಾಲಕ್ಷ್ಮಿ ಅವರ ಮಗು ಮತ್ತು ಕುಟುಂಬದವರನ್ನು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮತ್ತು ಶಾಸಕ ಎನ್ಟಿ ಶ್ರೀನಿವಾಸ್ ಭೇಟಿ ಮಾಡಿದರು. ಕುಟುಂಬದ ಸದಸ್ಯರ ಆರೋಗ್ಯ ವಿಚಾರಿಸಿ ಅವರಿಗೆ ಸಾಂತ್ವನ ನೀಡಿದರು. ಸರ್ಕಾರಿ ಮಟ್ಟದಲ್ಲಿ ಸೂಕ್ತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗುವುದೆಂದು ಅಧಿಕಾರಿಗಳು ಭರವಸೆ ನೀಡಿದರು.
9:50ಗೆ, 9:50ಕ್ಕೆ ಡೆಲಿವರಿ ಆಗಿದೆ. 11:40, 11:20, 11:40ಕ್ಕೆ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದೆ. ಅದು ಅಟೋನಿಕ್ ಯುಟ್ರಸ್ ಅಂತ. ಯುಟ್ರಸ್ ನಾರ್ಮಲ್ ಆಗಿ ನಾರ್ಮಲ್ ಎಲ್ಲ ಕಾಂಟ್ರಾಕ್ಟ್ ಆಗಬೇಕು. ಸೊ ಕೆಲಸ ಅಟೋನಿಕ್ ಯುಟ್ರಸ್ ಅಂತ ಇತ್ತು. ಅದಕ್ಕೆ ಏನಾಗುತ್ತೆ, ಬ್ಲೀಡ್ ಜಾಸ್ತಿ ಡೈಲೇಟ್ ಆಗುತ್ತೆ, ಬ್ಲೀಡಿಂಗ್ ಸ್ಟಾರ್ಟ್. ಬ್ಲೀಡಿಂಗ್ ಆದಾಗ ಮತ್ತೆ 15 ಪಿಂಟ್ಸ್ ಪ್ಲೇಟ್ಲೆಟ್ಸು, ಪ್ಲಾಸ್ಮಾ ಎಲ್ಲ ಕೊಟ್ಟು ICU shift ಮಾಡಿ, they tried their best, maximum ಎಲ್ಲ ಮಾಡಿ 12:40ಗೆ
ಡ್ಯೂರಿಂಗ್ ಇದರಲ್ಲಿ ಅವಾಗ ಕಾಂಪ್ಲಿಕೇಶನ್.
ಹೌದು.
ಮೆಡಿಕಲ್ ಕನೆಕ್ಷನ್ ಇಲ್ಲ.
ಇಲ್ಲ, ಇದು ಆ್ಯಕ್ಚುಲಿ ನಮ್ಮ ಸಂಬಂಧಿಕ.
ರಕ್ತ ಪರಿಶೀಲನೆಯನ್ನ ಅವಾಗ ಅವರು ಪ್ರೆಗ್ನೆಂಟ್ ಆದಾಗ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರ? ಅದು ಅವ್ರಿಗೆ ಇದು ಹೆಚ್ಚಾಗಿರೋದು.
ಸ್ವಲ್ಪ ಮಿಕ್ಸ್ ಇದೆ ಸರ್. ಟ್ಯಾಬ್ಲೆಟ್ಸ್ ಎಲ್ಲ ಸರಿ ತಗೊಳ್ಳೋದು.
Moderate anaemia.
Anaemia ಮತ್ತೆ ಅದಷ್ಟು ಇನ್ಫೆಕ್ಷನ್
ಯೂಟ್ರಸ್ ಗೊತ್ತಾಗಲ್ಲ, ಮೊದಲೇ ಗೊತ್ತಾಗಲ್ಲ, ಬಿಫೋರ್ ಪ್ರೆಗ್ನೆನ್ಸಿ ಗೊತ್ತಾಗಲ್ಲ. ಈಗ ಅಲ್ಟ್ರಾಸೌಂಡ್ ಅದು ಇದು ಮಾಡಿದ್ರೆ.
ಮಾಡಿದಾಗ ಬೇಬಿ ನಾರ್ಮಲ್ ಎಲ್ಲ ಇರೋದು ಎಲ್ಲ ಹೆಲ್ದಿ ಬೇಬಿ ಎಲ್ಲ ಗೊತ್ತಾಗಿದೆ. ಯುಟ್ರಸ್ ಕಾಂಟ್ರಾಕ್ಟ್ ಆಗಿಲ್ಲ. ಬ್ಲೀಡಿಂಗ್ ಸ್ಟಾರ್ಟ್ ಆದಾಗ sir, postpartum very known complication, very difficult, very difficult. But they tried their best. ಎಲ್ಲ ICU shift ಮಾಡ್ಕೊಂಡು, ವೆಂಟಿಲೇಟರ್ ಹಾಕೊಂಡು, ಮಲ್ಟಿ ಆರ್ಗನ್ ಫೇಲ್ಯೂರ್. ಈ ಮಗು ಕೂಡ ಚೆಕ್ ಮಾಡಿದ್ದಾರೆ. ಮತ್ತೆ ಸರ್ಕಾರದಿಂದನೂ ಮಾಡಿದ್ದಾರೆ. ಜಮೀರಣ್ಣ ಕೂಡ
ಅದೇ ಇದು ಮಾಡ್ಸೋಣ. ಆಯ್ತಾ? ಮಗು ಚೆನ್ನಾಗಿ ನೋಡ್ಕೋಬೇಕು. ಮಗು ಚೆನ್ನಾಗಿದ್ದಾರಾ?
ಮಗು ಚೆನ್ನಾಗಿದೆ.
ಹೆಲ್ತಿಯಾಗಿದೆ.
ನಿನ್ನೆ ನಿಯೋನೇಟಲ್
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ.
ಚೆಕಪ್ ಎಲ್ಲ ಮಾಡಿದ್ವಿ. ಮೊನ್ನೆ ಸಂಡೇ ಕ್ಯಾಂಪ್ ಮಾಡಿದ್ವಿ. ಸಂಡೇ ಕ್ಯಾಂಪಲ್ಲಿ ಕೂಡ ಮತ್ತೆ
ಸರ್, ಹಿಂದೆ ಬರ್ರಿ ಸ್ವಲ್ಪ, ಸರ್, ಸ್ವಲ್ಪ ಹಿಂದೆ ಬರ್ರಿ.
ಸೊ ಮಾನಿಟರಿಂಗ್.
ನೋಡ್ಕೊಳ್ಳಿ. ಹೇಳಕ್ ಹೋಗೋದಿಲ್ಲ. ಈಗ ನಾವು ಅದನ್ನ
ಸರ್, ರಿಪೋರ್ಟ್ ಸಹ ಅಲ್ಲಿ ಬಂದಿದೆ. ನಾವು ಸರ್ ಪಾಸ್ ಆಗಿದೆ ಸರ್. ಎಲ್ಲ ಇಲ್ಲಿ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಇಡೀ ರಾಜ್ಯದಂತ ಹೋಗಿದೆ. ಅದೇ ಮೆಡಿಸಿನ್ ಹೋಗಿದೆ.
ನೋಡಿ, ನಾನು ಅದಕ್ಕೆ ಸುಮ್ಮನೆ ಇಲ್ಲೆಲ್ಲ ಹೇಳೋದಿಲ್ಲ. ಬಳ್ಳಾರಿಯಲ್ಲಿ ನಾನು ಮಾತಾಡ್ತೀನಿ. ಅಲ್ಲಿ ಮಾತಾಡ್ಬಿಟ್ಟು ಅಲ್ಲಿ ಏನೇನು ವಿಷಯಗಳಿದೆಲ್ಲ ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀವಿ. ಯಾಕಂದ್ರೆ ಈ ತರ ಒಂದೇ ಸಲ ಎಕ್ಸಾಮ್ ಇಷ್ಟು ದಿವಸ ಎಲ್ಲ ಒಂದು ಸಾವು ಆಗಿರ್ಲಿಲ್ಲ ಆಸ್ಪತ್ರೆ ಈ ಏಪ್ರಿಲ್ ಇಂದ ನವೆಂಬರ್ವರೆಗೂ. ಅದು ಆಗೋದಕ್ಕೆ ಏನ್ ಕಾರಣ ಅಂತ ಹೇಳಿ ನಮ್ಮ ತಂಡಗಳು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಉನ್ನತ ಮಟ್ಟದ ತಂಡನೂ ಕೂಡ ಕಳಿಸ್ಬೇಕು ಅಂತ ಇದ್ದೀನಿ. ಯಾಕಂದ್ರೆ ಇದು ನಮಗೆ ಇದು ವೈಜ್ಞಾನಿಕವಾಗಿ ಏನ್ ತೊಂದರೆ ಆಯ್ತು, ವೈದ್ಯಕೀಯವಾಗಿ ಏನ್ ತೊಂದರೆ ಆಯ್ತು, ಯಾಕಾಯ್ತು, ಒಂದು ನಮ್ಮ ಸಂಶಯ ಹೆಚ್ಚಾಗಿದ್ದು ಇರ್ತಕ್ಕಂಥದ್ದು ಒಂದು ಇದ್ರ ಮೇಲೆ, ರಿಂಗರ್ ಲ್ಯಾಕ್ಟೇಟ್ ಮೇಲೆ. ಆದ್ರೂ ಇದೆಲ್ಲ ಸ್ಪಷ್ಟ ದೃಢೀಕರಣ ಆಗ್ಬೇಕು ತಾನೆ. ಅವಾಗಲೇ ನಾವು ಎಲ್ಲ ಮುಂದಿನ ಕ್ರಮ ತಗೊಳಕ್ ಸಾಧ್ಯ ಆಗ್ತದೆ. ಮತ್ತು ಸರಿಪಡಿಸುವಂಥದ್ದು ಕೂಡ ಎಲ್ಲಿ ಎಲ್ಲಿ ತಪ್ಪಾಗಿದೆ ಅದನ್ನ ಸರಿಪಡಿಸ್ಬೇಕು, ಅದನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ.
ಸರ್, ಬಳ್ಳಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಿ, ಅಲ್ಲಿ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಶ್ರೀರಾಮುಲು ನೇತೃತ್ವದಲ್ಲಿ.
ಅಂದ್ರೆ ಪರಿಹಾರ ಜಾಸ್ತಿ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾರೆ.
ಆಯ್ತು ನೋಡಿ, ಇದೆಲ್ಲ ಅವರು ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಅವ್ರು ಮಾಡ್ಲಿ.
ಇಲ್ಲ ಸರ್, ಯಾಕೆ ಲೇಟ್ ಆಗಿದೆ? ಸರ್ಕಾರ ಇಷ್ಟೊತ್ತು ಇವಾಗ ಎಚ್ಚೆತ್ತುಕೊಂಡಿದೆ. ಯಾಕಂದ್ರೆ 5 ಜನ ಸಾವನ್ನಪ್ಪಿದ್ರು ಇವಾಗ ಅಲ್ಲ ಸರ್, ಈಗ ಎಷ್ಟು ದಿನ ಆಯ್ತು ಸರ್?
ಎಚ್ಚೆತ್ಕೊಳ್ಳಿಲ್ಲಪ್ಪ. ನೋಡಿಪ್ಪ, ನಾವು ಗೊತ್ತಾಗಿದ ತಕ್ಷಣನೇ ಆಗ
ಸಚಿವರು ಇಲ್ಲ ಸರ್, ಆರೋಗ್ಯ ಸಚಿವರು ಇಲ್ಲ, ಯಾರು
ಸರ್, ಈಗ ಆರೋಗ್ಯ
ನಾವು
ಯಾಕೆ ಸರ್?
ಸಚಿವರಾಗಿ ತಾವು ಭೇಟಿ ಕೊಡಬೇಕಾಗಿತ್ತು, ಲೇಟ್ ಆಗಿ ಕೊಟ್ರಂತ.
ಯಾಕಂದ್ರೆ ಭೇಟಿ ಕೊಡ್ಬೇಕಲ್ಲ ಸರ್ ಅಧಿವೇಶನ ಈಗ ಅಧಿವೇಶನ
ಸರ್, ಅಧಿವೇಶನ
ಅದು ನಮ್ಗೆ ನೋಡಿ ಗೊತ್ತಾಗಿದ ತಕ್ಷಣ ನಾನು ಅಲ್ಲಿಂದನೇ ಒಂದು ಟೀಮ್ ಕಳ್ಸ್ಕೊಟ್ಟೆ. ಈ ತರ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಅವತ್ತೇನೆ ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವ್ರಿಗೆ ಹೇಳ್ಬಿಟ್ಟು ಒಂದು ಟೀಮನ್ನ ಕಳಿಸ್ಕೊಂಡು ಏನಾಗಿದೆ ತಿಳ್ಕೊಂಡ್ ಬಂದ್ರಿ, ಏನ್ರಿ ಸಡನ್ ಆಗಿ ಈ ತರ ಆಗಿದೆ ಅಂತ ಅವ್ರನ್ನ ಕಳಿಸ್ಕೊಟ್ರು. ಅವರು ಒಂದು ಬಂದು, ಯಾಕೆ ನಮಗೊಂದು ವರದಿ ಬೇಕಾಗಿತ್ತು, ಆ ವರದಿಯನ್ನು ಅವರು ಕೂಡ ಕೊಟ್ಟರು. ಆಮೇಲೆ ಇಲ್ಲಿಯ ನಮ್ಮ DHO ಮತ್ತು ಅವ್ರನ್ನೆಲ್ಲ ಬೆಂಗಳೂರು ಕೂಡ ಕರ್ಸ್ಕೊಂಡು ಮಾತಾಡಿದ್ರು, ಯಾಕಾಗಿದೆ ಏನಾಗಿದೆ, ಆಮೇಲೆ ನಮಗೆ ಸಂಶಯ ಬಂದಿದೆ ಅದ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಎಲ್ಲಾನು ಮಾಡ್ತಾ ಇದ್ದು. ಯಾಕಂದ್ರೆ ಇದು ಆಗಿದ್ದು ಘಟನೆಗೂ ಇದಕ್ಕೂ ಬಹಳ ಒಂದು ನಮ್ಗೆ ಗೊತ್ತಾಗಿದೆ, ಬೇರೆಯವ್ರು ಗೊತ್ತಾಗಿದ್ಕಿಂತ ಮುಂಚೆನೆ ನಾವೇ ಅದನ್ನ ಇಶ್ಯೂ ತಗೊಂಡು ನಾವು ಇಲಾಖೆಯಿಂದ ನಾವು ಸ್ವಯಂ ಪ್ರೇರಣೆ ಮಾಡ್ಕೊಂಡ್ ಬಂದಿದ್ದೀವಿ. ಅದಕ್ಕೋಸ್ಕರ ನಮ್ಮಲ್ಲಿ ಹೊಣೆಗಾರಿಕೆ ನಮ್ದಿದೆ, ಜವಾಬ್ದಾರಿ ನಮ್ದೇನೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದನ್ನು ನಾವು ಮಾಡ್ತೀವಿ.
ಸರ್, ಅಧಿವೇಶನ ಮುಂದೆ ಇಟ್ಕೊಂಡು ಇವರು ಬರ್ತಾ ಇದ್ದಾರೆ ಇವತ್ತು ಶ್ರೀರಾಮುಲು ಬೆಳಿಗ್ಗೆ ಆರೋಪ.
ಸರ್, ಎಷ್ಟು ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ? ಎಷ್ಟು ಜನ
ನೋಡಿ, ನಾವೆಲ್ಲ ಇದ್ರ ಬಗ್ಗೆ ಸಭೆಗಳು ಮಾಡಿದ್ದೀವಿ, ಕರ್ಸ್ಕೊಂಡಿದ್ದೀವಿ, ತನಿಖೆ ಮಾಡಿಸಿದೀವಿ, ಸಸ್ಪೆಂಡ್ ಮಾಡಿದೀವಿ, ಕ್ರಮಗಳು ತಗೊಂಡಿದ್ದೀವಿ. ಸುಮ್ಮನೆ ಟಿವಿಗೋಸ್ಕರ ಇನ್ನೊಬ್ರಿಗೋಸ್ಕರ ನಾವು ಬಂದು ತೋರಿಸುವಂತದ್ದೇನಲ್ಲ, ಆಯ್ತಾ?
ಟಿವಿಗೋಸ್ಕರ ಅಲ್ಲ ಸರ್, ಇದು 5 ಮಂದಿ ಸತ್ರ
ನಾನು ಹೇಳ್ತಾ ಇರೋದು
ಸರ್, ಈಗ
ಟಿವಿಗೋಸ್ಕರ ಸರ್, ನಾವು ಸರ್ 5 ಮಂದಿ ಸತ್ರ ಸರ್
ಇಲ್ಲ, ಅದಲ್ಲ, ಇಲ್ಲ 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 ಇಲ್ಲ, ಅದಕ್ಕೋಸ್ಕರ ಬಂದಿಲ್ಲ.
ಟಿವಿಗೆ ಸುದ್ದಿ ಮಾಡ್ಬೇಕಂತ ಬಂದಿರ ಸರ್. ಈಗ ಟಿವಿಗೆ ಸರ್, ಟಿವಿ ಅಂತ ಹೇಳ್ತೀರ ಸರ್ ನೀವು?
ಇಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು, ಮಾಧ್ಯಮಗೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ಅವರಿಗೆ ಅಲ್ಲ ಸರ್, ಈಗ ಆರೋಗ್ಯದ ಇದೆ ಅಲ್ಲ ಸರ್.
ಅವ್ರಿಗೆ ಹೇಳ್ತಾ ಇರೋದು ನಾನು, ಮಾಧ್ಯಮಗೋಸ್ಕರ ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ಸರ್, ಈಗ ಇದರಿಂದ
ನೀವು ಫಸ್ಟ್ ಬಂದಿದ್ರೆ ನಿಮ್ಗೂ ಪ್ರಚಾರ ಕೊಡ್ತಿದ್ರಲ್ಲ, ಯಾಕೆ ಬರ್ಲಿಲ್ಲ?
ಇಲ್ಲ ಇಲ್ಲ,
ಇಷ್ಟು ದಿನ ಲೇಟ್ ಆಯ್ತು ಸರ್, ಸಚಿವರು ಇಲ್ಲ ಸರ್.
ಇದುವರೆಗೆ ಯಾಕೆ ಬಂದಿಲ್ಲ? ಅಲ್ಲೇ ಎಲ್ಲೋ ನಿಂತ್ಕೊಂಡು ಮಾತಾಡ್ತಾರೆ.
ಉಸ್ತುವಾರಿ ಸಚಿವರು ಯಾಕೆ ಬರ್ತಾರೆ ಸರ್?
ಪ್ರಚಾರಕ್ಕೋಸ್ಕರ.